ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ತಾಲೂಕು ಪಟ್ಟಣದಲ್ಲಿ ಭಾರತೀಯ ಬೌದ್ಧ ಮಹಿಳಾ ವಿಭಾಗದ ವತಿಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಚಾಮರಾಜನಗರದ ಚಾಮರಾಜೇಶ್ವರ ದೇವಸ್ಥಾನದ ಪಾರ್ಕ್ನಿಂದ ಹೊರಟು ಪಚ್ಚಪ್ಪ ವೃತ್ತದಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ರಮಾಬಾಯಿ ಅಂಬೇಡ್ಕರ್ ಸಭಾ ಅಧ್ಯಕ್ಷರಾದ ಪುಷ್ಪ ಮರಿಸ್ವಾಮಿ, ಗೌರವ ಅಧ್ಯಕ್ಷರಾದ ಮಂಜುಳಾ ಬಸವರಾಜ್, ಮಹಿಳಾ ವಿಭಾಗದ ಮುಖ್ಯಸ್ಥೆ ಉಷಾ, ದಲಿತ ಸಂಘಟನೆಯ ಸದಸ್ಯರಾದ ಎ ನಾಗಮಣಿ, ಮಾಜಿ ನಗರ ಸಭಾಧ್ಯಕ್ಷರಾದ ಚಿನ್ನಮ್ಮ, ವುಮೆನ್ಸ್ ಇಂಡಿಯಾ ಮೂವ್ಮೆಂಟ್ ಸದಸ್ಯರಾದ ಪಾರ್ವತಮ್ಮ, ಜಯಮಾಲಾ, ಶಾಹಿದಾ ಬಾನು, ಸದಸ್ಯರಾದ ಕಲಾವತಿ, ನೀಲಮ್ಮ ಸೇರಿದಂತೆ ಹಲವು ವಿವಿಧ ಮಹಿಳಾ ಸಂಘಟನೆಯ ಸದಸ್ಯರು ಭಾಗವಹಿಸಿದ್ದರು.
ಹೋರಾಟ, ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಗೃಹ ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ, ಗೃಹ ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ. ಕೆಳಗಿಳಿಸಿ, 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 ಅಮಿತ್ ಶಾನ ಕೆಳಗಿಳಿಸಿ. ಭೀಮ್ ಭೀಮ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ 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 ಭೀಮ್ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ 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 ಭೀಮ್ ಬೋಲೋ, ಭೀಮ್ ಭೀಮ್ ಜೈ ಭೀಮ್ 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 ಹೇಳಿ ಧಿಕ್ಕಾರ, ಗೃಹ ಮಂತ್ರಿ ಅಮಿತ್ ಶಾ ಹೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಒಂದ್ ನಿಮಿಷ ಟೈಮರ್ ಹಂಗಂಗೆ ಅಧ್ಯಕ್ಷರು ಹಾಗೂ
ಭಾರತೀಯ
ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ. ಜೈ ಭೀಮ್, ಜೈ ಭೀಮ್. ಅಮಿತ್ ಶಾಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ. ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ. ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಸಂವಿಧಾನ ವಿರೋಧಿ ಅಮಿತ್ ಶಾ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾ ಹೇಳಿ ಧಿಕ್ಕಾರ. ಗೃಹ ಮಂತ್ರಿ ಅಮಿತ್ ಶಾ ಹೇಳಿ ಧಿಕ್ಕಾರ. ಭೀಮ್ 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 ಜೈ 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 ಭೀಮ್ ಜೈ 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 ಭೀಮ್. जोर से बोलो, प्यार से बोलो, जोर से बोलो, प्यार से बोलो। ಅಂಬೇಡ್ಕರ್ ಅಂಬೇಡ್ಕರ್ ಜೈ ಭೀಮ್ ಜೈ ಭೀಮ್. ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ನಾವು ತೆರಳಿ ನಾವು ನಮ್ಮ ಊರ್ಗಳ ಊರಿನ ಯಜಮಾನ್ರುಗಳನ್ನ ಕೇಳ್ಕೊಂಡಾಗ ಅವರೆಲ್ಲರೂ ಕೂಡ ನಮಗೆ ಸಹಕರಿಸಿ ಪ್ರತಿಯೊಂದು ನಮ್ಮ ಸುತ್ತಮುತ್ತಲಿನ ಗ್ರಾಮ ಪ್ರ ಗ್ರಾಮಾಂತರದಿಂದ ತಾಲೂಕುಗಳಿಂದ ಅವರ ಮಹಿಳೆಯರನ್ನ, ಆ ಊರಿನ ಮಹಿಳೆಯರನ್ನೆಲ್ಲರನ್ನೂ ನಮ್ಮ ಈ ಒಂದು ಪ್ರತಿಭಟನೆಗೆ ಶಕ್ತಿಯಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೆ ನಾನು ತುಂಬು ಹೃದಯದ ಸ್ವಾಗತ. ಸಭಾ ಮಹಿಳಾ ವಿಭಾಗದಿಂದ ನಮ್ಮೆಲ್ಲ ಇದ್ದಾರೆ. ಅಮಿತ್ ಶಾ ಅವರು ಸದನದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿಕೆಯನ್ನ ಕೊಟ್ಟಿರೋದ್ರಿಂದ ನಮ್ಗೆ ಅತೀವಾದ ತೀವ್ರ ನೋವಿದೆ. ಅದರಿಂದ ದಯಮಾಡಿ ಎಲ್ಲರೂ ನಮ್ಮ ಜೊತೆ ಸಹಕರಿಸಿ ಅಂತ ಕೇಳ್ಕೊಂಡಾಗ ಎಲ್ಲರೂ ಸಮ್ಮತದಿಂದ ನಿಮ್ಗೆ ಸಹಕಾರ ಕೊಡ್ತೀವಿ ಅಂತೇಳಿ ನಮ್ಮೆಲ್ಲ ಸಹೋದರಿಯರು ನನ್ನ ನಮ್ಮ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಹಾಗೆ ಬಾಬಾ ಸಾಹೇಬರು ಸಾವಿರಾರು ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನ ಓದಿ ನಮಗೆ ಶತಮ ಶತ ಶತಶತಮಾನಗಳಿಂದ ನಮಗೆ ಒಂದು ಒಂದು ಮೂಲೆ ಗುಂಪನಾಗಿ ಮಾಡಿದ್ದಂತಹ ನಮಗೆ ಶಿಕ್ಷಣವನ್ನ ಕೊಟ್ಟು ನಂತರ ಅವರು ಆ ಶಿಕ್ಷಣದಿಲ್ಲ ಶಿಕ್ಷಣದ ಮೂಲಕ ನಮ್ಗೆ ಯಾವ್ಯಾವ ರೀತಿ ಇದನ್ನ ಸರ್ಕಾರದಿಂದ ಅನುಷ್ಠಾನಕ್ಕೆ ತರ್ಬೇಕಾಗಿದ್ದಂಥದನ್ನೆಲ್ಲ ನಮ್ಗೆ ಈ ದಿನ ಅನುಭವಿಸ್ತಾ ಇದೀವಿ ನಾವು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐವತ್ ಸಾವಿರ ಗ್ರಂಥಗಳನ್ನ ಓದದ್ ಐದು ಸಾವಿರ ಗ್ರಂಥಗಳನ್ನ ಓದಿದ್ದಾರೆ. ಅದ್ರಲ್ಲಿ ಅವರು ಆಯ್ಕೆ ಮಾಡ್ಕೊಂಡ್ರು ಮಾ ಬೌದ್ಧ ಧರ್ಮವನ್ನ ಆಯ್ಕೆ ಆಯ್ಕೆ ಮಾಡ್ಕೊಂಡು ಅದರಲ್ಲಿ ಸಮಾನತೆ, ಏಕತೆ, ಭಾತೃತ್ವ ಇಂಥದನ್ನೆಲ್ಲ ಅವರು ಆಯ್ಕೆ ಮಾಡ್ಕೊಂಡು ನಮಗೆ ನ್ಯಾಯ ನ್ಯಾಯಪರವಾಗಿ ಸಾಮಾಜಿಕ ಕಳಕಜಿ ಕಳಹ ಕಳಕಳಿಯನ್ನ ತುಂಬಿದ್ದಾರೆ, ನ್ಯಾಯವನ್ನ ಒದಗಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರಿಗೆ ಅವರು ಸಮಾನ ಹಕ್ಕುಗಳನ್ನ ದೊರಕಿಸ್ಕೊಟ್ಟಿದ್ದಾರೆ. ಮಹಿಳೆಯರ ಹಕ್ಕುಗಳಲ್ಲಿ ಹಲವಾರು ರೀತಿಯಾದ ಆ ಇದಿದೆ. ಏನು ನಮಗೆ ಬೇಕಾದಂತ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯವನ್ನ, ಸಮಾನತೆಯನ್ನ ಕೊಟ್ಟಿದಾರೋ ಅದರ ಅಡಿಯಲ್ಲಿ ಅವರು ಎಲ್ಲ ಈ ರೀತಿಯಾದ ಹೋರಾಟಗಳಿಗೆ ಭಾಗವಹಿಸ್ಬೋದು. ಅದೇ ರೀತಿಯಾಗಿ ಅವರು ಆಸ್ತಿ ಆಸ್ತಿ ವಿಚಾರದಲ್ಲಿರ್ಬೋದು, ಮತ್ತೆ ಶಿಕ್ಷಣ ತಗೊಳ್ಳೋದಲ್ಲಿರ್ಬೋದು, ಪ್ರತಿ ಒಂದು ಹೆಣ್ಮಕ್ಳಿಗೆ ಈ ದಿನ ನಾವು ಯಾವ್ಯಾವ ರೀತಿ ಹೋರಾಟಗಳನ್ನ ಹಮ್ಕೋತೀವೋ ಹೋರಾಟನೇ ಅಲ್ಲ, ಪ್ರತಿ ಒಂದು ಮನೆಯಲ್ಲೂ ಕೂಡ ನಡೆಯುವಂಥದ್ದಕ್ಕೆಲ್ಲ ಅವರು ಸಾಕ್ಷಿಯಾಗಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೀ ಹೆಸರೆಲ್ಲ ಹೇಳೋದು, ಅವ್ರು ಪ್ರತಿದಿನ ನಾವು ಸ್ಮರಣೆಯನ್ನ ಮಾಡ್ತೇವೆ. ಸೂರ್ಯ ಚಂದ್ರ ಇರೋ ತನಕ ಕೂಡ ಅವರು ಚಿರಂಜೀವಿ ಆಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ರು ಯಾವಾಗ್ಲೂ ಸಹ ಅವರು ಎಲ್ಲೂ ಸತ್ತಿಲ್ಲ, ಪ್ರತಿ ಒಂದು ಹೆಣ್ಮಕ್ಳ ಹೃದಯದಲ್ಲಿ ಅವರು ಇದ್ದಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಯಾಕೆ ಅಂದ್ರೆ ಪ್ರತಿಯೊಂದು ಹೆಣ್ಣು ಒಂದು ಧೈರ್ಯವಾಗಿ ಹೊರಗಡೆ ಬರ್ಬೇಕಾದ್ರೆ ಬಾಬಾ ಸಾಹೇಬ್ರವರ ಕಾನೂನು ಅಡಿಯಲ್ಲೇ ನಾವು ಆ ಒಂದು ಇದನ್ನ ಅನುಸಾರವಾಗಿ ನಾವು ನಡ್ಕೋತಾ ಇದೀವಿ. ಅದೇ ತರ ಒಂದ್ ಹೆಣ್ಣು ಆಚೆ ಹೋದಾಗ ಅಂದ್ರೆ ದಯಮಾಡಿ ಕ್ಷಮಿಸಿ, ಕ್ಷಮೆ ಇರ್ಲಿ, ನಮ್ಗೆ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನದಲ್ಲಿ ನಮ್ಗೆ ಹೆಣ್ಮಕ್ಳ ರಕ್ಷಣೆಯನ್ನ ಅಡಗಿಸಿದ್ದಾರೆ. ಆದ್ರೆ ಈ ದಿನದ ರಾಜಕೀಯ ಕುತಂತ್ರಗಳಿಂದ ನಮಗೆ ನ್ಯಾಯ ಸರಿಯಾಗಿ ಸಿಗ್ತಾ ಇಲ್ಲ. ಯಾಕೆಂದ್ರೆ ಎಷ್ಟೋ ಜನ ಹೆಣ್ಮಕ್ಳು ಸಾವಿಗೀಡಾಗಿರೋದನ್ನ ನಾವು ಪೇಪರ್ಗಳಲ್ಲಿ ಟಿವಿಗಳೆಲ್ಲ ನೋಡ್ತಾ ಇದೀವಿ. ಅಂತ ಹೋರಾಟಕ್ಕೆಲ್ಲ ತಮ್ಮ ಮಹಿ ನಮ್ಮ ಮಹಿಳೆಯರು ಎಲ್ಲರೂ ಸಾಕ್ಷಿ ಆಗ್ಬೇಕು. ಯಾಕೆ ನಮ್ಮ ಮನೆಗಳಲ್ಲಾದ್ರೂ ಅಂತ ಅವಮಾನಗಳು, ದಯಮಾಡಿ ಇನ್ ಮುಂದೆ ನಾವೆಲ್ಲ ಕೈ ಜೋಡ್ ಸಂದರ್ಭದಲ್ಲಿ ಪ್ರತಿ ಒಂದ್ ಹೆಣ್ಣಿಗೆ ಯಾವ್ದ ಅವಮಾನ ಅನು ಎಲ್ಲರೂ ಸಜ್ಜಾಗೋಣ ಅಂತ ಹೇಳ್ತೀನಿ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಒಂದ ಒಂದ್ ಒಂದು ಎರಡು ಕೆಲಸ ಮಾಡಿ ಬಿಟ್ಟೋಗಿಲ್ಲ, ಇಡೀ ಸಮಾಜಕ್ಕೆ, ಇಡೀ ಜನಾಂಗದ ಜನತೆಗೆ ಪ್ರತಿ ಒಂದು ಹೆಣ್ಮಕ್ಳ ಅಂತಂದ್ರೆ ನಾವೇನು ಒಂದೇ ಅಸ್ಪೃಶ್ಯ ಜಾತಿಗೆ ಅವರು ನ್ಯಾಯನ ಒದಗಿಸ್ಕೊಟ್ಟವರಲ್ಲ, ಇಡೀ ಪ್ರಪಂಚಾದ್ಯಂತ ಹೆಣ್ಮಕ್ಳಿಗೆ ಅವರು ನ್ಯಾಯವನ್ನ ದೊರಕಿಸ್ಕೊಟ್ಟಂತವ್ರು. ಅಂಥವ್ರನ್ನ ಅಮಿತ್ ಶಾ ಕೇಂದ್ರ ಸರ್ಕಾರದಲ್ಲಿ ಕೂತ್ಕೊಂಡು ಅವರು ಈ ರೀತಿಯಾದ ಹೇಳಿಕೆಯನ್ನ ಕೊಡೋದು ತುಂಬಾ ನ್ಯಾಯವಾದದ್ದಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಅಡಿಯಲ್ಲಿ ಕೊಂಡು ಈ ರೀತಿ ನೀಚವಾಗಿ ಅವರು ಮಾತಾಡಿರೋದು, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರಲ್ಲ, ಸ್ಮರಣೆ ಮಾಡ್ಲಿ ದೇವರ ನಾಮವನ್ನ, ಅವ್ರಿಗೆ ಏಳು ಏಳು ಜನ್ಮದ ಪುಣ್ಯ ಲಭಿಸುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ನಮ್ಗೆ ನಮ್ಮ ಜಾತಿ ಜನಾಂಗದ ಎಲ್ಲ ಸಹೋದರ ಸಹೋದರಿಯರು ಎಲ್ಲರೂ ಕೂಡ ಅವರ ಸ್ಮರಣೆಯನ್ನ ಮಾಡೋದ್ರಲ್ಲಿ ನಮಗೆ ಏಳು ಜನ್ಮದ ಪುಣ್ಯ ಸಿಗುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಪ್ರಜೆಯಾಗಿ ಕೇಂದ್ರಗಳನ್ನು ಬಾಬಾ ಸಾಹೇಬ್ ನೀಡಿರುವ ಕೊಡುಗೆ ಎಂಬುದನ್ನು ತಾವು ಸೂಚಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತೇವೆ.
Control protest.